ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, LIC ಎಲ್ಲಿ ಎಷ್ಟು ಹುದ್ದೆಗಳು ಬಿಟ್ಟಾರ್ರಿ PUCದವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ LIC ಒಳಗೆ ಹುದ್ದೆಗೆ ಅರ್ಜಿ ಬಿಟ್ಟಾರ್ರಿ. ಬರ್ರಿ, ಯಾವಾಗ ಸಲ್ಲಿಸಬೇಕು ಮತ್ತು ಎಷ್ಟು ಹುದ್ದೆಗಳು ಖಾಲಿ ಅದಾವು ಮತ್ತು ಲಾಸ್ಟ್ ಡೇಟ್ ಯಾವಾಗ, ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಎಲ್ಲ ಹೇಳ್ಕೊಡ್ತೀನಂತ. ಮತ್ತು ಅದಕ್ಕೆ ನೀವು ನಮ್ಮ ಚಾನಲ್ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಬರ್ರಿ, ಹೇಳ್ಕೊಡ್ತೀನಂತ ಯಾವಾಗ ಯಾವಾಗ ಸಲ್ಲಿಸ್ಬೇಕಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಪ್ಲೀಸ್ ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಣ್ಣಾಜಿ ಅವರೇ. ಬರ್ರಿ, ಹೇಳ್ಕೊಡ್ತೀನಂತ. LICಯಲ್ಲಿ 841 ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಬಿಟ್ಟಿದ್ದಾರೆ. ಪದವೀಧರಿಗೆ ಭರ್ಜರಿ ಅವಕಾಶ. ಕೇಂದ್ರ ಸರ್ಕಾರದ ಅಧೀನದ ಪ್ರತಿಷ್ಠಿತ LICಯಲ್ಲಿ ಖಾಲಿ ಇರುವ 841 ಹುದ್ದೆಗಳಿಗೆ ಭರ್ತಿಗೆ ಅರ್ಜಿ ಅನ್ವಯಿಸಲಾಗಿದೆ. ಅರ್ಜಿ ಸಂಪೂರ್ಣ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಪ್ರತ್ಯೇಕ ನೋಡಿ. ಭಾರತ ಸರ್ಕಾರದ ಜೀವ ವಿಮಾ ನಿಗಮವು Life Insurance Corporation of India LIC ಬರೋಬ್ಬರಿ 841 ಹುದ್ದೆಗಳಿಗೆ ನೇಮಕಾತಿ ಆಗಸ್ಟ್ 16ರಂದು ಅಧಿಸೂಚನೆ ಪ್ರಕಟಿಸಿತು. ಇದು ಪದವೀಧರಿಗೆ ಅಪೂರ್ವ ಅವಕಾಶವಿದ್ದು, ಆಸಕ್ತ ಅಭ್ಯರ್ಥಿಗಳು ಸೆಪ್ಟೆಂಬರ್ 8ರೊಳಗೆ ಆನ್ಲೈನ್ ಅರ್ಜಿಯನ್ನೇ ಸಲ್ಲಿಸಬಹುದು. ಹುದ್ದೆಗಳ ವಿವರ ನೋಡೋದಾದರೆ, ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ 410, assistant engineer 81, assistant administrative officer generalist 350, ಒಟ್ಟು 841. ವಯೋಮಿತಿ ಮತ್ತು ವಿದ್ಯಾರ್ಹತೆ ಏನೇನು ಬೇಕಪ್ಪ ಅಂದ್ರೆ, ಅಸಿಸ್ಟೆಂಟ್ ಇಂಜಿನಿಯರಿಗೆ ಎಲೆಕ್ಟ್ರಿಕಲ್ ಮತ್ತು ಸಿವಿಲ್ ವಿಭಾಗದಲ್ಲಿ ನೇಮಕಾತಿ ನಡೆಯಲಿದೆ. ಈ ಹುದ್ದೆಗಳಿಗೆ 21ರಿಂದ 31 ವರ್ಷದೊಳಗೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸಂಬಂಧಿಸಿದ ವಿಭಾಗಗಳಲ್ಲಿ BTech, BTech ಪೂರ್ಣಗೊಳಿಸಿರುವ ಅಭ್ಯರ್ಥಿಗಳು ಅವಕಾಶ ನೀಡಲಾಗುತ್ತದೆ. ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ ಸ್ಪೆಷಲಿಸ್ಟ್ ವಿಭಾಗದ CA, actuarial, insurance specialist, company secretary ಮತ್ತು ಲೀಗಲ್ ವಿಭಾಗಕ್ಕೆ ನೇಮಕಾತಿ ನಡೆಸಲಾಗುತ್ತದೆ. ಆಯಾ ಹುದ್ದೆಗಳ ಅನುಸಾರ ಪದವಿ ಜೊತೆಗೆ CA ಮತ್ತು ಕಾನೂನು ಪದವಿ ವಿದ್ಯಾರ್ಥಿ ತೆಳುವರ ಅರ್ಜಿ ಸಲ್ಲಿಸಲು ಅರ್ಹರು. 21ರಿಂದ 32 ವರ್ಷದೊಳಗೆ ಪ್ರಯತ್ನಿಸಬಹುದು. ಅವರ 21ರಿಂದ 32 ವರ್ಷದೊಳಗಿರೋರು ಈ ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಜರ್ನಲಿಸ್ಟ್ಗೆ ಏನಪ್ಪ ಅಂದ್ರೆ, ಈ ವಿಭಾಗದಲ್ಲಿ 21ರಿಂದ 31 ವರ್ಷದೊಳಗೆ ಪದವೀಧರ ಅರ್ಜಿಗಳನ್ನು ಅನ್ವಯಿಸಲಾಗಿದೆ. ಮೀಸಲಾತಿ ವ್ಯಾಪ್ತಿಗೆ ಒಳಪಡುವ ಅಭ್ಯರ್ಥಿಗಳಿಗೆ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗುತ್ತಿದೆ.
ಆದಷ್ಟು ಅರ್ಜಿ ಶುಲ್ಕ ಎಂದರೆ, ಅರ್ಜಿ ಶುಲ್ಕವೆಷ್ಟು? SC, ST ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 85 ರೂಪಾಯಿ ಶುಲ್ಕ ಮತ್ತು ಉಳಿದ ಅಭ್ಯರ್ಥಿಗಳಿಗೆ 700 ಶುಲ್ಕ ಇರುತ್ತದೆ ನಿಗದಿಪಡಿಸಲಾಗಿದೆ. ಇದರ ಹೊರತಾಗಿ ಹಣ ವರ್ಗಾವಣೆ ಶುಲ್ಕ, GST ಕೂಡ ಪಾವತಿಸಬೇಕಾಗುತ್ತದೆ. ಆಯ್ಕೆ ವಿಧಾನ ಹೇಗಿರುತ್ತದೆ? ಈ ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಹಾಗೂ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ರೀಸನಿಂಗ್ ಎಬಿಲಿಟಿ, ಕಾಂಪಿಟೇಟಿವ್ ಆಪ್ಟಿಟ್ಯೂಡ್ ಮತ್ತು ಜನರಲ್ ಅವೇರ್ನೆಸ್, ಇಂಗ್ಲಿಷ್ ಜ್ಞಾನ, ಪ್ರೊಫೆಷನಲ್ ನಾಲೆಜ್ ಮತ್ತು ವಿವಿಧ ಕೌಶಲ್ಯಗಳ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಆ ಹುದ್ದೆಯ ವಿಷಯಕ್ಕೆ ಅನುಗುಣವಾಗಿ ಪ್ರಶ್ನೆಗಳು ಬೇರೆ ಬೇರೆ ಆಗುತ್ತದೆ. ತಪ್ಪು ಉತ್ತರಗಳಿಗೆ 1.4 ಅಂಕಗಳು, 1/4 ಅಂಕಗಳು ಕಳೆಯಲಾಗುತ್ತದೆ. ಇದರಲ್ಲಿ ಅರ್ಹತೆ ಪಡೆದವರಿಗೆ ಸಂದರ್ಶನ ಮತ್ತು ಸಂದರ್ಶನ ನಂತರ ವೈದ್ಯಕೀಯ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ನಡೆಸಿ ಆಯ್ಕೆ ಮಾಡಲಾಗುತ್ತದೆ. ರಾಜ್ಯದಲ್ಲಿ ಪರೀಕ್ಷಾ ಕೇಂದ್ರಗಳು: ರಾಜ್ಯದಲ್ಲಿ ಪೂರ್ವ ಪರೀಕ್ಷೆ ಬೆಂಗಳೂರು, ಬೆಳಗಾವಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಮತ್ತು ಹುಬ್ಬಳ್ಳಿ, ಧಾರವಾಡಗಳಲ್ಲಿ ಕೇಂದ್ರಗಳಲ್ಲಿ. ಮುಖ್ಯ ಪರೀಕ್ಷೆಯನ್ನು ರಾಜ್ಯದಲ್ಲಿ ಮೂರು ಕೇಂದ್ರಗಳಲ್ಲಿ ತೆರೆಯಲಾಗುತ್ತದೆ. ಬೆಂಗಳೂರು, ಬೆಳಗಾವಿ ಹಾಗೂ ಶಿವಮೊಗ್ಗದಲ್ಲಿ ಪರೀಕ್ಷೆಯನ್ನು ಬರೆಯಬಹುದು. ವಿಶೇಷ ಸೂಚನೆಗಳು: ಈ ಹುದ್ದೆಗಳು ಆರಂಭದಲ್ಲಿ ಒಂದು ವರ್ಷದ ಅವಧಿಯು ಪ್ರೊಬೇಷನರಿ ಅವಧಿ ಇರುತ್ತದೆ. ಇದು 2 ವರ್ಷವೂ ತನಕ ವಿಸ್ತಾರವಾಗಬಹುದು. ನೇಮಕಗೊಂಡವರು 4 ವರ್ಷ ಅವಧಿಗೆ 50 ಲಕ್ಷ ಬಾಂಡ್ ಬರೆದು ಕೊಡಬೇಕಾಗುತ್ತದೆ. ಅರ್ಜಿ ಸಲ್ಲಿಸಲು SC, ST ಮತ್ತು OBC ವಿಶೇಷ ಚೇತನ ಅಭ್ಯರ್ಥಿಗಳು ಪರೀಕ್ಷಾ ಪೂರ್ವ ತರಬೇತಿ ನೀಡಲಾಗುತ್ತದೆ. ಅಗತ್ಯವಿದ್ದರೆ ಅರ್ಜಿ ಸಲ್ಲಿಸುವಾಗ ಇದಕ್ಕೆ ಸಂಬಂಧಿಸಿದ ವಿವರಗಳನ್ನು ಅರ್ಜಿಯಲ್ಲಿ ತುಂಬಬೇಕು. LIC ವಿಭಾಗದ ಕಚೇರಿಗಳಲ್ಲಿ ಪರೀಕ್ಷಾ ಸಿದ್ಧತೆ ತರಬೇತಿ ನೀಡಲಾಗುತ್ತದೆ. ರಾಜ್ಯದಲ್ಲಿ ಬೆಂಗಳೂರು, ಮೈಸೂರು, ಉಡುಪಿ, ಶಿವಮೊಗ್ಗ, ಬೆಳಗಾವಿ ಹಾಗೂ ರಾಯಚೂರಲ್ಲಿ LIC ವಿಭಾಗೀಯ ಕಚೇರಿಗಳಿವೆ. ಮಾಸಿಕ ವೇತನವೆಷ್ಟು? ಈ ಹುದ್ದೆಗಳಿಗೆ ನೇಮಕವಾಗುವ ಅಭ್ಯರ್ಥಿಗಳಿಗೆ ಮಾಸಿಕ 88,635 ರೂಪಾಯಿಯಿಂದ 1,69,025 ರೂಪಾಯಿವರೆಗೆ ವೇತನ ನಿಗದಿಪಡಿಸಲಾಗಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರಿ ವಿವಿಧ ಸವಲತ್ತುಗಳು ಅನ್ವಯವಾಗುತ್ತದೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 8 ಆಗಿರ್ತದೆ. ಪೂರ್ವಭಾವಿ ಪರೀಕ್ಷೆ ಅಕ್ಟೋಬರ್ 3 ಆಗಿರ್ತದೆ. ಮುಖ್ಯ ಪರೀಕ್ಷೆ ದಿನಾಂಕ ನವೆಂಬರ್ 8 ಆಗಿರ್ತದೆ. ನೋಡಿರಿ, ಲಾಸ್ಟ್ ಡೇಟ್ ಸೆಪ್ಟೆಂಬರ್ 8ದ ಅಷ್ಟರೊಳಗೆ ಅರ್ಜಿ ಸಲ್ಲಿಸಿ. ಯಾರ್ಯಾರಿಗೆ LICಯಲ್ಲಿ ಉದ್ಯೋಗವನ್ನು ಮಾಡಬೇಕಂತ ಇದು ಅವರು ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ LICಯಲ್ಲಿ ಹುದ್ದೆಗೆ ಸೇರಿಕೊಳ್ಳಬಹುದು. ಮತ್ತು ಇದೇ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದೇ ಕೊಡಿ.